ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಧ್ಯಕ್ಷರಾದಂಥ ಅಫ್ಲಾಜ್ ಅವರು ಹೇಳಿದಾಗೆ, ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಅಧಿಕೃತವಾಗಿ ಘೋಷಿಸಿದ ಮೇಲೆ ಒಂದು ವರ್ಷ ಆಗಿದೆ. ಅದರ ಉದ್ದೇಶ ವಚನ ಸಾಹಿತ್ಯವನ್ನ ಸಮುದಾಯದ ಎಲ್ಲ ವರ್ಗಗಳಿಗೆ ಮುಟ್ಟಿಸಬೇಕು ಅನ್ನುವಂಥದ್ದಾಗಿರೋದ್ರಿಂದ ಆ ದಿಶೆಯಲ್ಲಿ ಸರ್ಕಾರ ಏನೋ ಕಾರ್ಯಪ್ರವೃತ್ತಿ ಬಹಳ ವೇಗವಾಗಿ ಆಗದೇ ಇರೋದ್ರಿಂದ ಜಾಗತಿಕ ಲಿಂಗಾಯತ ಮಹಾಸಭಾದ ಪರವಾಗಿ ಒಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ, ಹಮ್ಮಿಕೊಳ್ಳಲಾಗಿದೆ. ಆ ಅಭಿಯಾನ ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೇಳಿ. ಅದು ಆ ಮಠಾಧೀಶರ ವಿರಕ್ತ ಮಠದ ಮಠಾಧೀಶರ ಒಕ್ಕೂಟ ಕೂಡ ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದೆ. ಆ ಮತ್ತು ಬಹಳ ಮುಖ್ಯವಾಗಿ ಇದು ಒಂದನೇ ತಾರೀಕು ಸೆಪ್ಟೆಂಬರ್ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವಣ್ಣನವರ ಹುಟ್ಟೂರಾದಂತ ಬಸವನ ಬಾಳ ಬಾಗೇವಾಡಿಯಿಂದ ಪ್ರಾರಂಭ ಆಗಿದೆ. ಆ ಆ ಒಂದು ಯಾತ್ರೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೂ ಕೂಡ ಹೋಗ್ತಾ ಇದೆ. ಹಾಗೆ ಅಲ್ಲಿ ಪ್ರಾರಂಭ ಆದಂತಹದ್ದು ಈ ತಿಂಗಳ ಆರನೇ ತಾರೀಕು ಅಂದ್ರೆ ಬರುವ ಶನಿವಾರ ಬಳ್ಳಾರಿಗೆ ಆಗಮಿಸಲಿದೆ. ಆ ಆಗಮಿಸುವ ಉದ್ದೇಶ ನಾನು ಆಗ್ಲೇ ಹೇಳಿದೆ, ವಚನ ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡುವ ಮತ್ತು ವಚನ ಸಾಹಿತ್ಯವನ್ನ ಆ ಪಸರಿಸುವ ಎರಡು ಕೆಲಸ ಮುಖ್ಯ ಉದ್ದೇಶ ಆಗಿರ್ತದೆ ಇದರಲ್ಲಿ ಅಂತ ಹೇಳ್ತಾ, ಆ ಈಗ ಆ ಕಾರ್ಯಕ್ರಮದ ವಿವರಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಆ ರಥಯಾತ್ರೆ ಏನಿದೆ, ಆ ರಥಯಾತ್ರೆ ಬೆಳಿಗ್ಗೆ ಒಂಬತ್ತು ಗಂಟೆ ಅಥವಾ ಒಂಬತ್ತು ಮೂವತ್ತಕ್ಕೆ ಬಳ್ಳಾರಿಗೆ ಆಗಮಿಸಲಿದೆ. ತಮಗೆ ಈ ಹಿಂದೆ ಯಾರಿಗಾದ್ರೂ ಮೀಡಿಯಾದಲ್ಲಿ ವಾಟ್ಸ್ಆಪ್ ಅಲ್ಲಿ ಬಂದಿದ್ರೆ ಅದು ಕ್ಲಾಸಿಕ್ ಫಂಕ್ಷನ್ ಅಲ್ಲಿ ಅದು ಸ್ವಾಗತಿಸಲಾಗ್ತದೆ ಅಂತ ಕೊಟ್ಟಿದ್ವಿ. ಅದು ರಾಯಚೂರಿಂದ ಬರ್ತಾ ಇರೋದ್ರಿಂದ ರಾಯಚೂರು Ballari ಮಾನ್ವಿ ಸಿಂಧೂರು ಸಿರುಗುಪ್ಪ ರಸ್ತೆ ತುಂಬಾ ಹದಗೆಟ್ಟಿರೋದ್ರಿಂದ ಅವರು ಆದೋನಿ ಮೇಲೆ ಬರೋದಕ್ಕೆ ನಿರ್ಧಾರ ಮಾಡಿದ ಮೇಲೆ ಅದೀಗ ಕೆ ಆರ್ ಎಸ್ ಕಲ್ಯಾಣ ಮಂಟಪದ ಹತ್ರ, ಅಂದ್ರೆ moka ರೋಡ್ ಅಲ್ಲಿ ಬರ್ತದೆ, ಆ ಕೆ ಆರ್ ಎಸ್ ಕಲ್ಯಾಣ ಮಂಟಪದ ಹತ್ರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಅದನ್ನ ಸ್ವಾಗತಿಸುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಹಾಗೇನೆ ಆ ಸ್ವಾಗತಿಸಿದಂತ ಆ ರಥಯಾತ್ರೆಯನ್ನ ಮೋಟಾರ್ ಸೈಕಲ್ಗಳ ಮೂಲಕ ಒಂದು ರ್ಯಾಲಿನೂ ಮಾಡ್ತಾ ಇದ್ವಿ ಬೆಳಿಗ್ಗೆ. ಅದು ಆ ಕೆ ಆರ್ ಎಸ್ ಕಲ್ಯಾಣ ಮಂಟಪ ಕೆ ಆರ್ ಎಸ್ ಕಲ್ಯಾಣ ಮಂಟಪದಿಂದ ಪ್ರಾರಂಭ ಆಗಿ moka ರಸ್ತೆಯಲ್ಲಿ ಬಂದು ಆ ದುರ್ಗಮ್ಮ ಗುಡಿ ಮೂಲಕ ಅಂಡರ್ ಬ್ರಿಡ್ಜ್ ಅಲ್ಲಿ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ ವರೆಗೂ ಹೋಗಿ ಮತ್ತು ಅಲ್ಲಿಂದ ಎಚ್ ಆರ್ ಜಿ ಸರ್ಕಲ್ ಹೋಗಿ ಆ ಅಲ್ಲಿ ಬಸವ ಪ್ರತಿಮೆಗೆ ಒಂದು ಹಾರ ಹಾಕೋದ್ರ ಮೂಲಕ ಆ ಅಲ್ಲಿ ಸಲ್ಲಿಸಿದ ಮೇಲೆ, ಆ ನಮನ ಸಲ್ಲಿಸಿದ ಮೇಲೆ ಓವರ್ ಬ್ರಿಡ್ಜ್ ಮೇಲೆ ಆ ಮತ್ತೆ ಹೋಗಿ ಮುಂದೆ ಎಸ್ ಪಿ ಸರ್ಕಲ್ ಅಲ್ಲಿ ವಾಲ್ಮೀಕಿ ಅವರ ಒಂದು ಆ ಪ್ರತಿಮೆ ಕೂಡ ಮಾಲಾರ್ಪಣೆ ಮಾಡಿ ಅದು ಅಲ್ಲಿಂದ ಮತ್ತೊಮ್ಮೆ ದುರ್ಗಮ್ಮ ಗುಡಿ ಬಂದು ಕಪ್ಪುಗಲ್ ರಸ್ತೆಯಲ್ಲಿರುವ ಕಪ್ಪುಗಲ್ ರಸ್ತೆಯಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಹೈಸ್ಕೂಲ್ ಮೈದಾನದಲ್ಲಿ ಆ ಯಾತ್ರೆ ಮುಗೀತದೆ. ಬಹಳ ವೇಗವಾಗಿ ಮಾಡ್ತೀವಿ, ಯಾವ ಟ್ರಾಫಿಕ್ಕಿಗೆ ಎಫೆಕ್ಟ್ ಆಗದಂಗೆ ಆ ಒಂದು ಗಂಟೆ ಒಳಗಡೆ ಅದು ಮುಗಿಸ್ತೇವೆ. ಇದು ನಾವು ಎಲ್ಲರನ್ನೂ ಇನ್ವಾಲ್ವ್ ಮಾಡ್ತಾ ಇಲ್ಲ, ಯಾಕಂದ್ರೆ ಮೋಟರ್ ಸೈಕಲ್ ರ್ಯಾಲಿ ಆಗಿರೋದ್ರಿಂದ. ಇದಾದ್ಮೇಲೆ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನ ಎ ಎಸ್ ಎಂ ಕಾಲೇಜಲ್ಲಿ ಇಟ್ಕೊಂಡಿದ್ದಾರೆ ಹನ್ನೊಂದು ಗಂಟೆಗೆ. ವುಮೆನ್ಸ್ ಕಾಲೇಜಲ್ಲಿ ನಡೆಯುವಂತಹದ್ದು ವಿದ್ಯಾರ್ಥಿನಿಯರ ಜೊತೆಗೆ ಸಂವಾದ. ಈ ಸಂವಾದ ಯಾಕೆ ಆಗ್ಲೇ ಹೇಳಿದ್ರಲ್ಲ, ಹೆಚ್ಚು ಅರಿವು ಮೂಡಿಸಬೇಕಾದಂತ ಅವಶ್ಯಕತೆ ಇದೆ ಅಂತ. ಇದು ಭಾವೈಕ್ಯತೆಯನ್ನ ಮತ್ತು ಸಮ ಸಮಾಜವನ್ನ ಕಟ್ಟುವಂತ ಒಂದು ಸಾಹಿತ್ಯ ಆಗಿರೋದ್ರಿಂದ ವಚನ ಸಾಹಿತ್ಯ, ಅದನ್ನ ಎಲ್ಲ ವರ್ಗಗಳಿಗೂ ಸೇರಿಸಬೇಕು ಅನ್ನೋ ಒಂದು ಕಾರಣಕ್ಕೆ ಸಂಕ್ಷಿಪ್ತವಾಗಿ ಒಂದು ಕಾಲೇಜಲ್ಲಿ, ಸಾಮಾನ್ಯ ನಿಮಗೆಲ್ಲ ಗೊತ್ತಿದೆ ರೋಸ್ಟರ್ ಸಿಸ್ಟಮ್ ಅಲ್ಲಿ ಎಲ್ಲ ವರ್ಗದ ವಿದ್ಯಾರ್ಥಿಗಳಲ್ಲಿ ಇರ್ತಾರೆ, ಅವರೆಲ್ಲರಿಗೂ ಕೂಡ ಬಸವ ವಚ ವಚನ ಸಾಹಿತ್ಯವನ್ನ ಪರಿಚಯ ಮಾಡಿಸುವಂತದ್ದು ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ನಡೀತದೆ. ಇದಾದ ಮೇಲೆ ನಾಲ್ಕು ಗಂಟೆಗೆ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಯಿಂದ ಒಂದು ಬೃಹತ್ತಾದ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. Ballari ಜಿಲ್ಲೆಯ Ballari ನಗರದ ವಿವಿಧ ಆ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾವೆ. ಎಲ್ಲರೂ ಕೂಡ ಸೇರಿ ಅಲ್ಲಿಂದ ಒಂದು ಬೃಹತ್ತಾದ ಒಂದು ಮೆರವಣಿಗೆಯನ್ನು ಮಾಡ್ತೇವೆ. ಮೆರವಣಿಗೆ ಉದ್ಘಾಟನೆ ಮತ್ತು ಸಾಯಂಕಾಲದ ಕಾರ್ಯಕ್ರಮ. ಅದು ಮೆರವಣಿಗೆಯಲ್ಲಿ ಪ್ರಾರಂಭ ಆದದ್ದು ಆ ದುರ್ಗಮ್ಮ ಗುಡಿ ಬಂದು ಬಸವ ಭವನಕ್ಕೆ ಹೋಗಿ ಆ ಮುಗೀತದೆ. ಈ ಸಿಟಿ ಒಳಗಡೆ ಬರೋದಿಲ್ಲ ಸಾಯಂಕಾಲ. ಸೊ ನಾಲ್ಕು ಗಂಟೆಗೆ ಅಲ್ಲಿ ಪ್ರಾರಂಭ ಆದ್ದು ಬಸವ ಭವನದಲ್ಲಿ ಆ ಮೆರವಣಿಗೆ ಮುಗೀತದೆ. ಮೆರವಣಿಗೆ ಮುಗಿದ ತಕ್ಷಣ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಇಬ್ಬರು ಸ್ವಾಮೀಜಿಗಳು ಮತ್ತು ನಮ್ಮಲ್ಲಿ ಜನಪ್ರತಿನಿಧಿಗಳು ಎಲ್ಲರನ್ನೂ ನಾವು ಕರಿತಾ ಇದ್ದೇವೆ. ಯಾರ್ಯಾರು ಬರ್ತಾರೆ ಅವರು ಮೆರವಣಿಗೆ ಉದ್ಘಾಟನೆ ಅಥವಾ ವೇದಿಕೆ ಕಾರ್ಯಕ್ರಮದಲ್ಲಿ ಎರಡರಲ್ಲಿ ಭಾಗವಹಿಸ್ತಾರೆ. ಆ ಭಾಗವಹಿಸಿದ ನಂತರ ವೇದಿಕೆ ಕಾರ್ಯಕ್ರಮ ಆದ್ಮೇಲೆ ಆ ರಾತ್ರಿ ಆ ಒಂದು ಅದ್ಭುತವಾದಂತ ಸಾಣೆಹಳ್ಳಿ ಸ್ವಾಮೀಜಿಗಳ ಶಿವಸಂಚಾರ ತಂಡದ ಆ ಒಂದು ಸಿಂಗ್ ಜನರ ಜಂಗಮದೆಡೆಗೆ ಅನ್ನುವಂತ ಒಂದು ನಾಟಕ ಇದೆ. ಆ ಅದಕ್ಕೆ ನಿಮ್ಮನ್ನು ಕೂಡ ನಾನು ಆಹ್ವಾನಿಸ್ತೇನೆ. ಬಹಳ ಅದ್ಭುತವಾದಂತ ನಾಟಕ ಇರ್ತದೆ ಅದು. ಹಿಂದೆ ಕೂಡ ಬಹಳಷ್ಟು ಜನ ಆ ಮೋಳಿಗೆ ಮಾರೆಯ ನಾಟಕ ನೋಡಿ ಆ ನಿಜವಾಗ್ಲೂ ನಾವು ಅಂತ ಶರಣರು ಇದ್ರು, ಅಷ್ಟೊಂದು ಪರಿವರ್ತನೆ ಸಾಧ್ಯ ಆಗಿತ್ತು ಆ ಶರಣ ಚಳವಳಿ ಅನ್ನುವಂತ ತಿಳ್ಕೊಂಡಿದ್ದಾರೆ. ಈ ಜಂಗಮದೆಡೆಯಲ್ಲಿ ನಾನು ನಾನು ಜಂಗಮದೆಡೆಗೆ ಅನ್ನುವಂತ ಇದರಲ್ಲಿ ಏನ್ ತಿಳಿದಿದೆ ನನಗೂ ತಿಳ್ಕೊಳಕ್ಕಾಗಿಲ್ಲ. ಆದ್ರೆ ಆ ನಾಟಕ ಇರ್ತದೆ. ಅದಾದ್ಮೇಲೆ ಆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿ ಅಲ್ಲಿಗೆ ಕಾರ್ಯಕ್ರಮ ಮುಗೀತದೆ. ಇದಿಷ್ಟು ಆ ಕಾರ್ಯಕ್ರಮದ ಮುಖ್ಯ ಒಂದು ವಿವರಣೆ ಅಂತೇಳಿ ನಮ್ಗೆ ಹೇಳ್ತಾ, ತಾವೆಲ್ಲರೂ ಕೂಡ ದಯವಿಟ್ಟು ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಹೇಳ್ತಾ, ಮತ್ತು ಈ ಮೂವತ್ತೊಂದು ದಿನ ಯಾತ್ರೆ ಏನಿದೆ, ಮೂವ ಮೂವತ್ತು ಒಂದನೇ ತಾರೀಕು ಅಕ್ಟೋಬರ್ಗೆ ಬೆಂಗಳೂರಿಗೆ ಮುಟ್ತದೆ. ಅಲ್ಲಿಂದ ಎರಡು ಮೂರು ದಿನ ಬೆಂಗಳೂರು ಸುತ್ತಮುತ್ತಲು ಸಂಚರಿಸಿ ಅಕ್ಟೋಬರ್ ಐದನೇ ತಾರೀಕು ರಾಜ್ಯ ಮಟ್ಟದ ಈ ಸಮಿತಿಯ ಬೃಹತ್ತಾದಂತಹ ಒಂದು ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಬಹುತೇಕ ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ ಅಂತೇಳಿ ಆ ನಮಗೆ ಮಾಹಿತಿ ಇದೆ. ಆ ಅಲ್ಲಿ ಅಲ್ಲಿ ಮುಗೀತದೆ. ಹೀಗಾಗಿ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆಯನ್ನು ಕವರ್ ಮಾಡೋದ್ರ ಜೊತೆಗೆ ಬೆಂಗಳೂರು ಸುತ್ತಮುತ್ತಲಿ ಬಹಳ ಮಟ್ಟಿಗೆ ಎರಡು ಮೂರು ದಿನದ ಕಾರ್ಯಕ್ರಮ ಇರೋದ್ರಿಂದ ಒಂದನೇ ತಾರೀಕಿಂದ ನಾಲ್ಕನೇ ತಾರೀಕುವರೆಗೆ ಕೂಡ ಅಲ್ಲೇ ಆ ಯಾತ್ರೆ ಓಡಾಡ್ತಾ ಇರ್ತದೆ. ಮತ್ತು ಐದನೇ ತಾರೀಕು ಅಕ್ಟೋಬರ್ ಆದಿತ್ಯವಾರ ಆದಿತ್ಯವಾರ ಸಮಾರೋಪ ಸಮಾರಂಭ ಅರಮನೆ ಮೈದಾನದಲ್ಲಿ ಬೆಂಗಳೂರಲ್ಲಿ ನಡೀತದೆ. ಇದು ಇಡೀ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ.
ಸರ್, Ballari ಯಿಂದ ಯಾವ ಕಡೆ ಹೋಗ್ಬೇಕು?
Ballari ಕಾರ್ಯಕ್ರಮದಲ್ಲಿ ಇಬ್ಬರು ಸ್ವಾಮೀಜಿಗಳು ಮತ್ತು ನಮ್ಮಲ್ಲಿ ಜನಪ್ರತಿನಿಧಿಗಳ ಎಲ್ಲರನ್ನೂ ಅಥವಾ ವೇದಿಕೆ ಕಾರ್ಯಕ್ರಮದಲ್ಲಿ ಎರಡರಲ್ಲಿ ಭಾಗವಹಿಸ್ತಾರೆ. ಆ ಭಾಗವಹಿಸಿದ ನಂತರ ವೇದಿಕೆ ಕಾರ್ಯಕ್ರಮ ಆದ್ಮೇಲೆ ಆ ರಾತ್ರಿ ಆಹ್ವಾನಿಸ್ತಾರೆ. ಬಹಳ ಅದ್ಭುತವಾದಂತಹ ನಾಟಕ ಇರ್ತದೆ ಅದು. ಹಿಂದೆ ಕೂಡ ಬಹಳಷ್ಟು ಜನ ಆ, ಮೋಡಿಗೆ ಮಾರಯ್ಯ ನಾಟಕ ನೋಡಿ ಆ ನಿಜವಾಗ್ಲೂ ಆ ಸಾಧ್ಯ ಆಗಿತ್ತು ಆ ಶರಣ ಚಳವಳಿ ಅನ್ನುವಂತ ತಿಳ್ಕೊಂಡಿದ್ದಾರೆ. ಈ ಜಂಗಮದೆಡೆಯಲ್ಲಿ ನಾನು ಜಂಗಮದೆಡೆಗೆ ಅನ್ನೋದೇ ನನಗೂ ತಿಳ್ಕೊಳ್ಳೋಕ್ಕಾಗಿಲ್ಲ. ಆದ್ರೆ ಆ ನಾಟಕ ಇರ್ತದೆ. ಅದಾದ್ಮೇಲೆ ಆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿ ಅಲ್ಲಿಗೆ ಕಾರ್ಯಕ್ರಮದ ಮುಖ್ಯ ಒಂದು ವಿವರಣೆ ಅಂತೇಳಿ ನಮ್ಗೆ ಹೇಳ್ತಾ, ತಾವೆಲ್ಲರೂ ಕೂಡ ದಯವಿಟ್ಟು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.